ರಾಜೀನಾಮೆ ಕೊಡದೆ, CBI ಕೊಡದೆ ನೀವು ಹಿಂಗೆ ಮುಚ್ಚಾಕಕ್ಕೆ ಪ್ರಯತ್ನ ಮಾಡಿದ್ರೆ ಇದು ಡೆಲ್ಲಿವರೆಗೂ, ಕಾಂಗ್ರೆಸ್ಸಿನ ಡೆಲ್ಲಿ ನಾಯಕರವರೆಗೂ ಈ ಸ್ಕ್ಯಾಂಡಲನ್ನು ತೆಗೆದುಕೊಂಡು BJP ಹೋಗುತ್ತೆ. ಇದು ಯಾವುದೇ ಕಾರಣಕ್ಕೂ ಈ ಬಡವರ ದಲಿತರ ಹಣವನ್ನು ನುಂಗಿದ್ದೀರ. ಮೊದಲು 25,000 ಕೋಟಿ ದಲಿತರಿಗೆ ಮೀಸಲಿಟ್ಟಂಥ ಹಣವನ್ನು ನೀವು ಟ್ರಾನ್ಸ್ಫರ್ ಮಾಡ್ಕೊಂಡು ಅದು ಏನು ಮಾಡಿದಿರೋ ಗೊತ್ತಿಲ್ಲ, ಇನ್ನು ಹಣ ಎಲ್ಲಿಗೋಗಿದೆ ಇನ್ನೂ ಕಂಡುಹಿಡಿಬೇಕು. ಈಗ ಇದು ಲೂಟಿ ಲೂಟಿ ಡೈರೆಕ್ಟಾಗಿ ರಾಹುಲ್ ಗಾಂಧಿಯವರು ಭಾಷಣದಲ್ಲಿ ಹೇಳ್ತಾ ಇದ್ರು, ಎಲ್ಲ ಮಹಿಳೆಯರ ಹಣ ಅಕೌಂಟ್ಗೆ ಟಕಾ ಟಕ್ ಟಕಾ ಟಕ್ ಅಂತ. ಈಗ ಕಾಂಗ್ರೆಸ್ಸಿನ ಸರ್ಕಾರ ಎಲ್ಲ IT, ಈ ಬೇನಾಮಿ IT ಕಂಪನಿಗಳಿಗೆ ಟಕಾ ಟಕ್ ಟಕಾ ಟಕ್ ಟಕಾ ಟಕ್ ಅಂತ ಹಣ ಟ್ರಾನ್ಸ್ಫರ್ ಮಾಡಿದಿರಲ್ಲ, ಎಂಥ ಕಾಂಗ್ರೆಸ್ ರೀ! 120 ವರ್ಷದ ಇತಿಹಾಸದ ಕಾಂಗ್ರೆಸ್ಸಿನ ಬಂಡವಾಳ ಇವತ್ತು ರಾಜ್ಯದ ಜನತೆ ಮುಂದೆ ಬಯಲಾಗಿದೆ. ಇದನ್ನು ಇಷ್ಟಾದರೂ ಕೂಡ ಈಗ ರಿಪೋರ್ಟು ಎಲ್ಲ ಮಾಧ್ಯಮದಲ್ಲಿ ಬಂದಿದೆ, ಜನನೂ ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ. ಲೂಟಿ ಆಗಿರೋದು ಕ್ಲಿಯರ್ ಆಗಿ ಟ್ರಾನ್ಸ್ಫರ್ ಆಗಿರೋದು ಎಲ್ಲ ಪಕ್ಕ ಇದೆ. ಸರ್ಕಾರ ಏನಕ್ಕೋಸ್ಕರ ಕಾಯ್ತಾ ಇದೆ? ಟ್ರಾನ್ಸ್ಫರ್ ಆಗಿರೋದು ವೈಟ್ ಅಂಡ್ ಬ್ಲ್ಯಾಕ್ ಅಲ್ಲಿದೆ. ಇಲ್ಲಿ ಖಾತೆಗಳಿಗೆ ಟ್ರಾನ್ಸ್ಫರ್ ಆಗಿರೋವಂಥದ್ದು ವೈಟ್ ಅಂಡ್ ಬ್ಲ್ಯಾಕ್ ಅಲ್ಲಿದೆ. ಟ್ರಾನ್ಸ್ಫರ್ ಆಗಿರೋದು ವೈಟ್ ಅಂಡ್ ಬ್ಲ್ಯಾಕ್. ಯಾವ ಅಕೌಂಟು, ಯಾವಾಗ, ಎಷ್ಟು ದಿನ, ಯಾವ ಚೆಕ್ ಮುಖಾಂತರ, ಯಾವ RTGS ಮುಖಾಂತರ ಹೋಗಿದೆ ಅಂತ ಇಷ್ಟಿದ್ರು ಅಂಗೈ ಉಣ್ಣಿಗೆ ಕನ್ನಡಿ ಬೇಕಾ ಸರ್ಕಾರಕ್ಕೆ? ಅಂಗೈ ಉಣ್ಣಿಗೆ ಕನ್ನಡಿ ಬೇಕಾ? ಇನ್ನು ತನಿಖೆ ಮಾಡ್ತಾರಂತೆ. ಏನು ತನಿಖೆ? ನೀವು ತನಿಖೆ ಏನು ಮಾಡಬೇಕು ಅಂದರೆ ವಾಲ್ಮೀಕಿ ನಿಗಮ ಇದೆಯೋ ಇಲ್ಲವೋ, ಈ ಬ್ಯಾಂಕ್ ಇದೆಯಲ್ಲ, ಈ ಸೆಂಟ್ರಲ್ ಗೌರ್ಮೆಂಟ್ ಬ್ಯಾಂಕು, ಆ ಬ್ಯಾಂಕ್ ಇದೆಯಾ ಅಸ್ತಿತ್ವದಲ್ಲಿ ಇಲ್ವಾ, ಇದನ್ನ ತನಿಖೆ ಮಾಡ್ತೀರಾ ನೀವು? ಮತ್ತೆ ಯಾವ್ದಕ್ಕೋಸ್ಕರ ಕಾಯ್ತಾ ಇದ್ದೀರಾ ಅಂದ್ರೆ ಈ ಕೇಸನ್ನ ಮುಚ್ಚಾಕೋದು. ಈಗ ಮೊದಲು ಈ ಕೇಸ್ ಮುಚ್ಚಾಕಕ್ಕೆ CID ಕೊಟ್ರಿ, ಈಗ ಬ್ಯಾಂಕ್ ಅವರು CBIಗೆ ಪತ್ರ ಬರೆದ ತಕ್ಷಣ SIT ಮಾಡಿಬಿಟ್ರಿ. ಹಂಗಾರೆ ನಮ್ಮನ್ನು ಕೇಳ್ತಾ ಇದ್ರಿ ಏನ್ರಿ ವಿರೋಧ ಪಕ್ಷದವರೇ, CID ಮೇಲೆ ನಿಮ್ಗೆ ನಂಬಿಕೆ ಇಲ್ವಾ, ಅವ್ರು ನಮ್ಮ ಪೊಲೀಸರಲ್ವಾ ಅಂತ. ಸರ್ಕಾರದ ಹಣ ಯಾವ ಖಾತೆಗೆ ಬೇಕಾದರೂ ಎಲ್ಲಿಗೆ ಬೇಕಾದರೂ ಟ್ರಾನ್ಸ್ಫರ್ ಮಾಡ್ಬೋದು ಅಂತ ಏನಾನ ಆದೇಶ ಕೊಟ್ಟಿದ್ದಾರೆ, ಮೌಖಿಕ ಆದೇಶ ನೀವು? ಇಷ್ಟು ಸಿದ್ದರಾಮಯ್ಯನವರು ಫೈನಾನ್ಸ್ ಮಿನಿಸ್ಟರ್ ಆಗಿ ಅವರ ಅಡಿಯಲ್ಲಿ ನಡೆದಿರುವಂಥದ್ದು. ಅದರಿಂದ ಇದು ನನಗನ್ಸ್ತತೆ ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿವರೆಗೂ ಈ ಹಣದ ಹೋಗಿದೆ ಅಂತ ನೇರ ನಾವು ಆಪಾದನೆಯನ್ನು ಮಾಡ್ತಾ ಇದ್ದೀವಿ. ಇಲ್ಲಾಂದ್ರೆ ಇಷ್ಟೊಂದು ಕೋಟಿ ಹಗರಣ ಹೆಂಗಾಗ್ತಾ ಇತ್ತು? ಯಾಕೆ ಕರ್ನಾಟಕದಲ್ಲಿ ಯಾವುದು ಬ್ಯಾಂಕ್ ಇರಲಿಲ್ವಾ ಟ್ರಾನ್ಸ್ಫರ್ ಮಾಡೋಕ್ಕೆ? ಕರ್ನಾಟಕದ IT ಕಂಪನಿಗಳು ನಿಮ್ಮ ಬೇನಾಮಿ ಹಣವನ್ನು ಟ್ರಾನ್ಸ್ಫರ್ ಮಾಡೋಕ್ಕೆ ಯಾರು ಒಪ್ಪಿಲ್ವಾ ನಿಮಗೆ?
ಆಂಧ್ರದ ಜುಬ್ಲಿ ಹಿಲ್ಸ್ ಅದು ಫೇಮಸ್, ಅದು ಆ ಬಡಾವಣೆನೇ ಫೇಮಸ್. ಜುಬ್ಲಿ ಹಿಲ್ಸ್ ಅಂದರೆ ಎಲ್ಲ ಭಾಳ ದೊಡ್ಡ ದೊಡ್ಡ ವ್ಯಕ್ತಿಗಳು ಇರೋದು, ಮಹಾನ್ ವ್ಯಕ್ತಿಗಳು. ಅಂಥ ಬ್ಯಾಂಕ್ಗೆ ಟ್ರಾನ್ಸ್ಫರ್ ಮಾಡಿ ಇವತ್ತು 9 ಆ ಥರದ ಒಂದು IT ಕಂಪನಿಗಳು, 9 IT ಕಂಪನಿಗಳು. ಅಲ್ಲ ರೀ, ದಲಿತರ ಹಣನ IT ಕಂಪನಿಗಳಿಗೆ ಹೆಂಗೆ ಟ್ರಾನ್ಸ್ಫರ್ ಆಗ್ತದೆ? ಓಕೆ, ಆಯಿತು, ನೀವೇನೋ ಟ್ರಾನ್ಸ್ಫರ್ ಮಾಡಿದ್ದೀರಾ ಅಂತಾರೆ. ದಲಿತರ ಹಣನ ಅದು ಕೊಡೋಕೆ ಏನು ಕಿಟ್ಟಿದ್ದು? ದಲಿತರು ವಿದ್ಯಾರ್ಥಿಗಳಿಗೆ ಸಹಾಯ ಮಾಡೋಕ್ಕೋಸ್ಕರ, ದಲಿತರು ವ್ಯಾಪಾರ ಮಾಡಿದ್ರೆ ಅವರಿಗೆ ಹಣ ಕೊಡಬೇಕು, ದಲಿತರ ಮನೆ ಕಟ್ಟೋದಕ್ಕೋಸ್ಕರ, ಶ್ರೇಯಾಭಿವೃದ್ಧಿಗೋಸ್ಕರ ಇಟ್ಟಿದ್ದು, ಅದು ಅವರ ಶ್ರೇಯಸ್ಗೋಸ್ಕರ ಇಟ್ಟಿದ್ದು STಗಳಿಗೆ. ಇಂಥ ಹಣವನ್ನೇ ಲೂಟಿ ಹೊಡಿತೀರಾ ನೀವು ಕಾಂಗ್ರೆಸ್ ಅವರು ಅಂದರೆ ಇನ್ನೆಷ್ಟು ಚಂಡಾಳರು ಇರ್ಬೇಕು ನೀವು, ಎಷ್ಟು ಚಂಡಾಳರು ನೀವು. ಮುಖ್ಯಮಂತ್ರಿಗಳು ಯಾರು ಮುಖ್ಯಮಂತ್ರಿ ಅಂತ ನಮ್ಗೆ ಅರ್ಥನೇ ಆಗ್ತಾ ಇಲ್ಲ. ನಮ್ಮ ರಾಜ್ಯದಲ್ಲಿ ಇಬ್ಬರು ಮುಖ್ಯಮಂತ್ರಿಗಳಿದ್ದಾರೆ, ಒಬ್ಬರು ಸೂಪರ್ CM ಬೇರೆ ಇದ್ದಾರೆ. ಅದಕ್ಕೆ ಇವರಿಬ್ಬರು ಗೊಂದಲ, ಈ CM super CM ಗೊಂದಲದಲ್ಲಿ ರಾಜ್ಯದ ಜನ ಬಡವಾಗ್ತಾ ಇದ್ದಾರೆ. ಇಡೀ ರಾಜ್ಯದಲ್ಲಿ ಈ ಥರ ಲೂಟಿ ನಡೀತಾ ಇದೆ. ನಿಷ್ಠಾವಂತ ಅಧಿಕಾರಿಗಳಿಗೆ ಸಾವಿನ ಭಾಗ್ಯವನ್ನು ಕೊಟ್ಟಂಥ ಸರ್ಕಾರ ಇದು. ಯಾರು ನಿಷ್ಠೆಯಿಂದ ಕೆಲಸ ಮಾಡ್ತಾರೋ ಅವ್ರ ಸಾವು. ಹಿಂದೆ ಸಿದ್ದರಾಮಯ್ಯನವರು ಅಧಿಕಾರದಲ್ಲಿ ಇದ್ದಾಗೂ ಕೂಡ DK Ravi ಅಂತ ನಿಷ್ಠಾವಂತ ಅಧಿಕಾರಿಯ ಸಾವಾಯಿತು, ಅವರು ನೇಣಾಕೊಂಡ್ರು. ಗುಲ್ಬರ್ಗಿಯಲ್ಲಿ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಅವ್ರದ್ದು ಕೂಡ ಹತ್ಯೆ ಆಯಿತು. ಸಿದ್ದರಾಮಯ್ಯನವ್ರ ಸರ್ಕಾರ ಬಂದರೆ ಯಾರ್ಯಾರು ಲೂಟಿ ಮಾಡ್ತಾರೋ ಅವ್ರನ್ನ ತಡೆದ್ರೆ ಅವ್ರಿಗೆಲ್ಲ ಇಲ್ಲ ರಿಟೈರ್ಡ್ ಆಗಬೇಕು, ಇಲ್ಲ ನೇಣಿಗೆ ಶರಣಾಗಬೇಕು. ಇದು ಸಿದ್ದರಾಮಯ್ಯನವರ ಆಡಳಿತದ ಶೈಲಿ. ಈ ಕಿಕ್ ಬ್ಯಾಕ್ ಹಣ ಡೆಲ್ಲಿವರೆಗೂ ಮುಟ್ಟಿದೆ. ಮುಂದೆ ಇದು ಕಾಂಗ್ರೆಸ್ಸಿನ ಡೆಲ್ಲಿ ನಾಯಕರ ತಲದಂಡನೂ ಕೂಡ ಆಗ್ತದೆ. ಅಧಿಕಾರಿ ಸಾವನ್ನಪ್ಪಿದ್ದಾರೆ. ಅವರ ಕುಟುಂಬಕ್ಕೆ ಸಾಂತ್ವನ ಹೇಳಕ್ಕೆ ಹೋಗಿದ್ದೆ ನಾನು. ಆ ಸಂದರ್ಭದಲ್ಲಿ ಆ ತಾಯಿ, ಆ ಹೆಣ್ಮಗಳು ತನ್ನ ಪತಿಯನ್ನು ಕಳ್ಕೊಂಡು ಕಣ್ಣೀರಿಡ್ತಾ ಇರ್ತಕ್ಕಂಥ ಹೃದಯ ವಿದ್ರಾಯಕವಾದಂಥ ದೃಶ್ಯಗಳನ್ನು ನಾನು ನೋಡಿದ್ದೇನೆ. ಅವರ ಬೇಡಿಕೆ ಒಂದೇ, ನಮ್ಮ ಪತಿಯವರ ಸಾವು ಅನ್ಯಾಯ, ಮಾಡದೇ ಇರೋ ತಪ್ಪಿಗೆ ನಮ್ಮ ಪತಿಯವರು ತಮ್ಮ ಜೀವವನ್ನು ಕಳ್ಕೊಂಡಿದ್ದಾರೆ. ನಾವು ಸಾರ್ವಜನಿಕರ ಮುಂದೆ ಒಂದು ಅಪರಾಧಿ ಸ್ಥಾನದಲ್ಲಿ ನಿಂತ್ಕೊಳ್ಳುವಂಥ ಪರಿಸ್ಥಿತಿಗೆ ರಾಜ್ಯ ಸರ್ಕಾರ ನಮ್ಮನ್ನು ದೂಡಿದೆ. ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಸುಮಾರು 2-3 ತಿಂಗಳ ಕಾಲ ICUನಲ್ಲಿ ಇದ್ದಾಗ ಸುಮಾರು 30 ಲಕ್ಷಕ್ಕೂ ಹೆಚ್ಚು ಸಾಲ ಮಾಡಿದಿರಿ. ನಾವು ದುಡ್ಡು ಹೊಡೆಯೋದೇ ಆಗಿದ್ದರೆ 2 ವರ್ಷ ಬೇಕಾಗಿತ್ತ ನಮಗೆ ಆ ಸಾಲ ತೀರ್ಸೋಕ್ಕೆ? ಇದುವರೆಗೂ ನಮ್ಮ ಕೈಲಿ ಸಾಲ ತೀರ್ಸೋಕ್ಕಾಗಿಲ್ಲ. ಆ ಸಾಲನ ತೀರ್ಸೋಕ್ಕೋಸ್ಕರ ನಮ್ಮ ಮಕ್ಕಳು ಕೂಡ ಇವತ್ತು ಕ್ಯಾಶುಯಲ್ ಆಗಿ ಕೆಲಸ ಮಾಡುವಂಥ ಪರಿಸ್ಥಿತಿಗೆ ಬಂದಿದ್ದೀರಿ. ಹಿಂದೆ ಅವರು ಕೆಲಸ ಮಾಡ್ತಾ ಇದ್ದಂಥ ಭದ್ರಾವತಿಯ ಒಂದು ಕಾರ್ಖಾನೆಯಲ್ಲಿ ಅವ್ರಿಗೆ ಬೆಸ್ಟ್ ಅವಾರ್ಡ್ ಬಂದಿದೆ ಅಕೌಂಟ್ಸಲ್ಲಿ. ಅದೇ ರೀತಿ ಹೈಕೋರ್ಟಿನ ನಾಗಮೋಹನ್ ದಾಸ್ ಅವರು ಕೂಡ ನಿಷ್ಠಾವಂತ ಅಧಿಕಾರಿ ಅಂತೇಳಿ ಅವಾರ್ಡ್ ಕೊಟ್ಟಿದ್ದಾರೆ, ಅವರು ಕೂಡ ಅವಾರ್ಡ್ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಇದ್ದರೂ ಕೂಡ ಸರ್ಕಾರ ಇನ್ನೂ ಮೀನಾ ವೇಷ. ಎಲ್ಲಿ ಒಂದು ವರ್ಷದ ಸಾಧನೆ 180 ಕೋಟಿ ಹಣ, ದಲಿತರ ಹಣ ಗುಳುಂ ಅಂತ ಹೇಳಿ ಮಾಧ್ಯಮದಲ್ಲಿ ಜನಗಳ ಮುಂದೆ ಬರುತ್ತೋ ಅಂತ ಭಯದಿಂದ ರಾಜೀನಾಮೆಯನ್ನು ತೆಗೆದುಕೊಳ್ಳೋಕ್ಕೆ ಹಿಂದೇಟನ್ನು ಹಾಕ್ತಾ ಇದ್ದಾರೆ. ಇದೊಂದು ಸಣ್ಣ ಇನ್ಸಿಡೆಂಟ್ ಅಲ್ಲ, ಬ್ರಹ್ಮಾಂಡವಾದಂಥ ಒಂದು ಲೂಟಿಯ ಹಗರಣ. ಈ ದುಡ್ಡು ಮುಖ್ಯಮಂತ್ರಿ, ಫೈನಾನ್ಸ್ ಮಿನಿಸ್ಟರ್, ರಾಜ್ಯದ ಸಿದ್ದರಾಮಯ್ಯ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.